78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ 700 ಅಡಿ ಉದ್ದದ ತಿರಂಗ ಧ್ವಜ ಜಾಥಾ ಮತ್ತು ಸಾಧಕರಿಗೆ ಸನ್ಮಾನ. ಭಾರತದ ತಿರಂಗ ಧ್ವಜ ಪ್ರತಿಯೊಬ್ಬ ಭಾರತೀಯರಿಗೆ ಪ್ರೇರಣೆ ಮತ್ತು ಪ್ರೋತ್ಸಾಹದಾಯಕವಾಗಿದೆ. ಅವಕಾಶ ಸಿಕ್ಕಾಗ ಪ್ರತಿಯೊಬ್ಬರು ಕೂಡ ಭಾರತ ದೇಶದ ಸೇವೆ ಮತ್ತು ಗೌರವ ಕಾಪಾಡಲು ಸದಾ ಸಿದ್ಧರಾಗಬೇಕು ಅಂತ ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷ ಶಿವಕುಮಾರ್ ವಿದ್ಯಾರ್ಥಿಗಳಿಗೆ ಕರೆ ಕೊಟ್ಟಿದ್ದಾರೆ. 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಪೀಣ್ಯ ಕೈಗಾರಿಕಾ ಸಂಘ, ಎನ್ಎಂಎಚ್ ಗ್ಲೋಬಲ್ ಸ್ಕೂಲ್ ಮತ್ತು ಏಮ್ಸ್ ಸಂಸ್ಥೆ ವತಿಯಿಂದ 200 ಮೀಟರ್ ಉದ್ದದ ಬೃಹತ್ ತಿರಂಗ ಧ್ವಜವನ್ನ ಜಾಥಾದ ಮೂಲಕ ಪೀಣ್ಯ ಕೈಗಾರಿಕಾ ಪ್ರದೇಶದ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿದರು. ಪ್ರತಿಯೊಬ್ಬ ಭಾರತೀಯರ ಹೃದಯದಲ್ಲಿ ದೇಶಭಕ್ತಿಯ ಭಾವನೆಯನ್ನ ತುಂಬುವುದು ಮತ್ತು ರಾಷ್ಟ್ರ ನಿರ್ಮಾಣಕ್ಕಾಗಿ ಯಾವುದೇ ಭೇದ ಭಾವವಿಲ್ಲದೆ ಭಾವೈಕ್ಯತೆಯಿಂದ ಶ್ರಮಿಸಲು ಈ ಜಾಗೃತಿ ಜಾಥಾ ಸಹಕಾರಿಯಾಗತ್ತೆ ಎಂದರು.
ನಮ್ಮ ಒಂದು 78ನೇ ಸ್ವಾತಂತ್ರ್ಯ ದಿನಾಚರಣೆ ಒಂದು ಆಚರಣೆ ಮಾಡಿದ್ವಿ in association with NMH Global School ಮತ್ತೆ ಹೇಮ್ಸ್ ಇನ್ಸ್ಟಿಟ್ಯೂಟ್. ಇವತ್ತಿನ ಕಾರ್ಯಕ್ರಮ ನಮ್ಮ ಸ್ಕೂಲಿನ ಮಕ್ಕಳನ್ನ ಕರೆದಿ ಅವ್ರಿಗೂ ಕೂಡ ಒಂದು ಇನ್ಸ್ಪಿರೇಷನ್ ಆಗಿ, ಒಂದು ನಾವು ಫೆಲಿಸಿಟೇಷನ್ ಆಗಿ ಒಂದು ಟೂ ಇಂಡಿಯನ್ ಎಕ್ಸ್ ಆರ್ಮಿ ಅಫಿಷಿಯಲ್ಸ್ನ ಕರೆದಿದ್ವಿ. ಎಲ್ಲಾ ಸದಸ್ಯರು ಕೂಡ ಭಾಗವಹಿಸಿ ಒಂದು ಮಾರ್ಚ್ ಪಾಸ್ಟ್ ಅಂತ ಒಂದು ನಮ್ಮ ಪೀಣ್ಯ ಸರೌಂಡಿಂಗ್ ಅಲ್ಲಿ ಒಂದು ರೌಂಡ್ಸ್ ಮಾಡಿದ್ವಿ. ಆಮೇಲೆ ಇಲ್ಲಿ ಅಸೆಂಬ್ಲಿ ಆಗಿ ಒಂದು ಫೆಲಿಸಿಟೇಷನ್ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ವಿ. ಇದು ನಮ್ಮ ಒಂದು ಸಂಘದಲ್ಲಿ ಪ್ರಪ್ರಥಮ ಬಾರಿಗೆ ಈ ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದಾಗಿದ್ದು, ನಮ್ಮ ಒಂದು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಸ್ ಏನಿದೆ, ಅವರ ಒಂದು ನಿನ್ನೆ ನಾವು 750 ಅಡಿ ಸ್ಟ್ರೆಚ್ಡ್ ಫ್ಲಾಗ್ ಒಂದು ಕಂಪ್ಲೀಟ್ ಒಂದು ಪ್ರೊಸೆಷನ್ ತರ ನಾವು ನಿನ್ನೆ ಆಚರಣೆ ಮಾಡಿದ್ವಿ. ಈ ಸಲ ಇಂಡಿಪೆಂಡೆನ್ಸ್ ಡೇ 2 ದಿನ ಆಚರಣೆ ಮಾಡಿದ್ವಿ in association with AIIMS Institute ಮತ್ತೆ ರೋಟರಿ ಬ್ಯಾಂಗ್ಳೂರ್ ಉದ್ಯೋಗ, ರೋಟರಿ ಮಂಡ್ಯ ಮತ್ತೆ ರೋಟ್ರಾಕ್ಟ್ ಕ್ಲಬ್ಬಿನ ಒಂದು ಏಮ್ಸ್ ಅಲ್ಲಿ ಏನು ಒಂದು ಸಂಘಟನೆ ಮಾಡ್ತಾ ಇದ್ದಾರೆ, ಅವರ ಸಹಯೋಗದಲ್ಲಿ ನಾವೆಲ್ಲ ಒಂದು ಕಾರ್ಯಕ್ರಮ ಮಾಡಿರೋ ಇದಕ್ಕೆ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಸ್ ಡಾಕ್ಟರ್ ಹರಿ ಕೃಷ್ಣ ಮತ್ತೆ ಮರಮ್ ಅವರು ಬಂದು ಇಲ್ಲಿ ಒಂದು ಸರ್ಟಿಫಿಕೇಟ್ ಮತ್ತೆ ಮೆಡಲ್ ನ ಕೊಟ್ಟು ಹೋಗಿದ್ದಾರೆ.
ಪೀಣ್ಯ ಕೈಗಾರಿಕಾ ಸಂಘದ ಆಡಿಟೋರಿಯಂನಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಏರ್ಫೋರ್ಸ್ ನಿವೃತ್ತ ಸೈನಿಕರು ಆದ ಮಾನವರತ್ನ ಡಾಕ್ಟರ್ ಪಿಜಿಕೆ ನಾಯರ್, ಇಂಡಿಯನ್ ಆರ್ಮಿ ಮಾಜಿ ಜೂನಿಯರ್ ಕಮಿಷನರ್ ಆಫೀಸರ್ ಕುಮಾರಸ್ವಾಮಿ ಬೇಕೆ, ನಿವೃತ್ತ ಸೈನಿಕ ಸರವಣ, ಪ್ಯಾರಾ ಒಲಿಂಪಿಕ್ ಆಟಗಾರ ಸಿವಿ ರಾಜಣ್ಣ, ಅಂತಾರಾಷ್ಟ್ರೀಯ ಪ್ಯಾರಾ ಬ್ಯಾಡ್ಮಿಂಟನ್ ಆಟಗಾರ ಬಿ ಆನಂದ್ ಕುಮಾರ್, ರಾಷ್ಟ್ರೀಯ ಸ್ಕೇಟಿಂಗ್ ಆಟಗಾರ ಮಾಸ್ಟರ್ ಧ್ರುವ ಅರವಿಂದನ್, 14 ತಿಂಗಳ ವಯಸ್ಸಿನ ಅಸಾಧಾರಣ ಗ್ರಹಣ ಶಕ್ತಿ ಮೇಧಾವಿ ನೊಬೆಲ್ ವರ್ಲ್ಡ್ ರೆಕಾರ್ಡರ್ ಬೇಬಿ ಮನಸ್ಮಿತಾ ಮುಂತಾದವರನ್ನ ಗೌರವಿಸಲಾಗಿದೆ. ಈ ವೇಳೆ ಜಂಟಿ ಕಾರ್ಯದರ್ಶಿ ವೆಂಕಟೇಶ್ ಕೆ, ಜಂಟಿ ಖಜಾಂಚಿ ಗೋಪಾಲ್ ರೆಡ್ಡಿ ವಿ, ಗೌರವ ಕಾರ್ಯದರ್ಶಿ ಮಲ್ಲೇಶ್ ಗೌಡ ಎಚ್ಕೆ, ನೂತನ ಅಧ್ಯಕ್ಷ ಶಿವಕುಮಾರ್ ಆರ್, ನಿಕಟಪೂರ್ವ ಅಧ್ಯಕ್ಷ ಆರಿಫ್ ಎಚ್ಎಂ, ಹಿರಿಯ ಉಪಾಧ್ಯಕ್ಷ ದಾನಪ್ಪ ಡಿಪಿ, ಉಪಾಧ್ಯಕ್ಷ ಪಾಟೀಲ್ ಡಿಎಚ್, ಖಜಾಂಚಿ ಕೃಷ್ಣಮೂರ್ತಿ, ಎನ್ಎಂಎಚ್ಸಿ ಇಒ ಸುದೀಪ್, ವಿದ್ಯಾರ್ಥಿಗಳು, ಶಾಲಾ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಸೈನ್ಯ ಸೇವೆ ಮುಗಿಸ್ಕೊಂಡು ನಿಮ್ಮ ಮುಂದೆ ಬಂದು ನಿಂತಿದ್ದೀವಿ.
ಇವತ್ತು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಹಲವಾರು ಸಾಧನೆಗಳನ್ನ ಮಾಡಿ, ಸ್ಟೇಜ್ ಕಡಿಮೆ ಇದೆ, ಚಿಕ್ಕದಾಗಿದೆ ಅಂತ ಸ್ಟೇಜ್ ಮುಂದೆನೆ ಕೂತಿದ್ದಾರೆ ಎಲ್ಲ ಸಾಧನೆ ಮಾಡಿದವರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸ್ಟೇಜ್ ಅಲ್ಲಿ ಎಷ್ಟು ಜನ ಸಾಧನೆ ಮಾಡಿದ್ರೆ ಅದೇ ತರ ಮುಂದೆಗಡೆ ಕೂತ್ಕೊಂಡ್ ಕಡೆ ಸಾಧನೆ ಮಾಡಿ ತನ್ನ ವಿಷಯಗಳನ್ನ ಹೇಳಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಗೂ ಈ ಸ್ಟೇಜ್ ಸಿಗತ್ತೆ, ನೀವು ಹೇಳ್ಬೋದು ಅಂತ ಹೇಳ್ಬೋದು. ಜೊತೆಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅನ್ನಂಗೆ ಗುರುಗಳು ಇಲ್ಲದೆ ಯಾವುದೇ ಸಾಧನೆ ಇಲ್ಲ ಅಂತ ಹೇಳ್ತಾರೆ. ನನ್ನ ಗುರುಗಳು ಆ ದಿನಗಳಲ್ಲಿ ನಾನು ಓದಿರ್ತಕ್ಕಂಥದ್ದು ಬಂದು ವಿವೇಕಾನಂದ ಕಾಲೇಜು ಇಲ್ಲೇ ಇದೆ ರಾಜಾಜಿನಗರ. ಆ ಗುರುಗಳು ನನ್ಗೆ ಹೇಳ್ಕೊಟ್ಟಂತ ಪಾಠ ನನ್ನ ದೇಶ ಗಡಿ ಕಾಯೋದಕ್ಕೆ ನನ್ಗೆ ಹೆಲ್ಪ್ ಆಯ್ತು ಅವತ್ತಿನ ದಿನ. ಇವತ್ತು ಅದೇ ರೀತಿ ಎಷ್ಟು ಜನ ಗುರುಗಳು ಕೂತಿದ್ದೀರಲ್ಲ, ಪ್ರತಿಯೊಂದು ಮಕ್ಕಳಿಗೂ ಏನ್ ಹೇಳ್ಕೊಡ್ತೀರ ಅಂದ್ರೆ ಡಾಕ್ಟರ್ಸ್ ಆಗಿ, ಇಂಜಿನಿಯರ್ಸ್ ಆಗಿ, ಬೇರೆ ಬೇರೆ ಪ್ರತಿಯೊಂದು ವಿಷಯಗಳನ್ನ ಹೇಳ್ಕೊಡ್ತೀರಾ. ದೇಶದ ಸೈನಿಕರಾಗಿ ಅಂತ ಹೇಳ್ಕೊಡಿ. ಯಾಕೆ ಅಂತ ಹೇಳಿದ್ರೆ ದೇಶ ಇದ್ರೆ ನಾವಿರ್ತೀವಿ, ದೇಶ ಇಲ್ಲ ಅಂದ್ರೆ ನಾವ್ ಯಾರು ಇರಲ್ಲ.
ರಾಜ್ಕುಮಾರ್ ಅವ್ರನ್ನ ಜಾಸ್ತಿ ನಾನು ಫಾಲೋ ಮಾಡ್ತಾ ಇದ್ದೆ. ಸೊ ಆ ಇದರಿಂದ ನಾನು ಮಿಲಿಟ್ರಿಗೆ ಹೋದೆ, ಮಿಲಿಟ್ರಿಗೆ ಹೋಗ್ಬೇಕು, ಮಿಲಿಟ್ರಿಗೆ ಹೋಗ್ಬೇಕು ಅಂತ. ನಾನು ಹೋಗೋ ಟೈಮಲ್ಲಿ ನಿಮ್ಗೆ ಹೇಳ್ಬೇಕು ಅಂದ್ರೆ, ನನ್ನ ತಾಯಿ ಒಳ್ಳೆ ಸ್ಟ್ಯಾಂಡರ್ಡ್ ಅಲ್ಲಿ, ನನ್ನ ಮನೆಯವರು ರಾಜಕೀಯದೊಳಗೆ ದೇವೇಗೌಡರ ಜೊತೆಯಲ್ಲಿ ತುಂಬಾ, ಅಂದ್ರೆ ಕಾರ್ಪೊರೇಟರ್ಗೆ ಈಕ್ವಲೆಂಟ್ ಆಗಿ ನನ್ನ ತಂದೆ ಇದ್ರು. ಸೊ ಆ ಟೈಮಲ್ಲಿ ಯಾರಾದ್ರೂ ಮಿಲಿಟ್ರಿಗೆ ಹೋಗ್ತಾರ ನೋಡಿ, ಆ ಟೈಮಲ್ಲಿ ಕದ್ದು ಮುಚ್ಚಿ ಓಡೋಗಿದ್ದೆ. ಅದೇ 18 ದಿನದ ಮೇಲೆ ನನ್ನ ಕಂಡಿಡಿದು ನಮ್ಮ ತಾಯಿ ಅಳ್ತಾ ಇದ್ರು. ನಮ್ಮ ಹತ್ರ ಆಗಿನ ಕಾಲದೊಳಗೆ ನಿಮ್ಗೆಲ್ಲ ಗೊತ್ತಿರ್ಬೇಕು, ಪಿಯೆಟ್ ಕಾರ್ ಅಂತ ಇತ್ತು ಅಲ್ವಾ? ಆಗಿನ ಕಾಲದೊಳಗೆ ಪಿಯೆಟ್ ಕಾರ್ ಅಂತಿತ್ತು. ಅದ್ರೊಳಗೆ ಬಂದು ನಮ್ಮ ಕಮಾಂಡೆಂಟ್ ಹತ್ರ ಅವ್ರ ಹತ್ರ ಎಲ್ಲ ಹತ್ತು ಕರೆದು, ಇವ್ರು ಬಿಟ್ಬಿಡಿ, ನಮ್ಗೆ ಈ ತರ ಎಲ್ಲ ಇದೆ ಅಂತ ಹೇಳಿದಾಗ ಅವ್ರ ಮುಂದೆ ಒಂದೇ ಮಾತು ಹೇಳಿದೆ, ನೀನು ನನ್ನ ತಾಯಿ, ಆದ್ರೆ ನನ್ನ ಸ್ವಂತ ತಾಯಿ ಬಂದು ಭಾರತಾಂಬೆ.
ಹಾಗೆ ನಮ್ಮ 857ರಿಂದ 1947ರವರೆಗೂ ಕೂಡ ಹಲವಾರು ದಶಕಗಳ ಕಾಲ ಹೋರಾಡಿದಂತಹ ಎಲ್ಲಾ ನಮ್ಮ ಸ್ವತಂತ್ರ ಹೋರಾಟಗಾರರಿಗೂ ಕೂಡ ನಾವು ಚಿರಋಣಿಯಾಗಿರೋಣ. ಹಾಗೆ ಇವತ್ತು ಈ ಒಂದು ಗೌರವ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೂ ಕೂಡ ನನ್ನ ಹೃದಯಪೂರ್ವಕವಾದ ವಂದನೆಗಳು. ನನ್ನ ಮಗಳು ಮನಸ್ಮಿತಾ ಅವರ ಒಂದು ಸಾಧನೆಯನ್ನ ಗುರುತಿಸ್ಬಿಟ್ಟು ಈ ಒಂದು Peenya ಕೈಗಾರಿಕಾ ಸಂಘದ ಅಧ್ಯಕ್ಷರಾದಂತಹ ಶಿವಕುಮಾರ್ ಸರ್ ಅವರು ಈ ಒಂದು ಸುಂದರ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಕೈಗಾರಿಕಾ ಸಂಘದ ಎಲ್ಲಾ ಸದಸ್ಯರುಗಳಿಗೂ ಹಾಗೂ ಎಸ್ಪೆಷಲಿ ರವಿಕುಮಾರ್ ಸರ್ ಅವ್ರಿಗೂ ಕೂಡ ಹೃದಯಪೂರ್ವಕವಾದ ವಂದನೆಗಳು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.